ವಕೀಲ ಹಾಗೂ ಬಿಜೆಪಿ ಮುಖಂಡ Devarajegowda ಅವರ ವಿರುದ್ಧ ಹೊಳೆನರಸೀಪುರದ ನಗರ ಠಾಣೆಯಲ್ಲಿ ದಾಖಲಾಗಿದ್ದಂಥ ಲೈಂಗಿಕ ದೌರ್ಜನ್ಯ ಆರೋಪದಲ್ಲಿ ನಿನ್ನೆ ರಾತ್ರಿ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರಿನಲ್ಲಿ ದೇವರಾಜೇಗೌಡರನ್ನು ವಶಕ್ಕೆ ಪಡೆಯಲಾಗಿತ್ತು. ಅವರ ವಿರುದ್ಧ ಈಗ ಅತ್ಯಾಚಾರ ಪ್ರಕರಣ ದಾಖಲಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ವಿಚಾರಣೆ ಬಳಿಕ ಅವರನ್ನೀಗ ಬಂಧಿಸಲಾಗಿದೆ. ಏನು ಹೊಳೆನರಸೀಪುರ ನಗರ ಠಾಣೆ ಪೊಲೀಸರು ಈಗ ಅಧಿಕೃತವಾಗಿ ವಕೀಲ ಹಾಗೂ ಬಿಜೆಪಿಯ ಮುಖಂಡ Devarajegowda ಅವರನ್ನ ಬಂಧಿಸಿದ್ದಾರೆ. ಏನು ಬೆಳಗ್ಗೆಯಿಂದ ಹೊಳೆನರಸೀಪುರದ ಮೈಸೂರು ರಸ್ತೆಯಲ್ಲಿರ್ತಕ್ಕಂಥ ಈ ಆರಕ್ಷಕ ವೃತ್ತ ನಿರೀಕ್ಷಕರ ಕಚೇರಿಯಲ್ಲಿ ಅವರನ್ನ ವಿಚಾರಣೆಗೆ ಒಳಪಡಿಸಲಾಗಿತ್ತು. ನಾವೇನು ನೋಡ್ತಾ ಇದ್ದೀವಿ, ಇದೇ ಕೊಠಡಿಯಲ್ಲಿ ಅವರನ್ನ ವಿಚಾರಣೆಗೆ ಒಳಪಡಿಸಲಾಗಿತ್ತು. ತನಿಖಾಧಿಕಾರಿ ಸುರೇಶ್ ಅವರು, ಹಾಗೆ ಇಲ್ಲಿನ ಡಿವೈಎಸ್ಪಿ ಅಶೋಕ್ ಅವರು, ಹಾಗೆ ಎಸ್ ಪಿ ಮತ್ತು ಅಡಿಷನಲ್ ಎಸ್ ಪಿ ಅವರ ಸಮ್ಮುಖದಲ್ಲೇ ನಿರಂತರವಾಗಿ ನಾಲ್ಕು ಗಂಟೆಗಳ ಕಾಲ ವಿಚಾರಣೆ ನಡೆಸಲಾಗಿತ್ತು. ಏಪ್ರಿಲ್ ಒಂದನೇ ತಾರೀಕು ಸಂತ್ರಸ್ತ ಮಹಿಳೆ ತಮ್ಮ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತಕ್ಕಂಥ ದೂರನ್ನು ಕೊಟ್ಟಿದ್ರು. ನಿನ್ನೆ ಅವರಿಂದ ಮರು ಹೇಳಿಕೆಯನ್ನು ದಾಖಲು ಮಾಡಿಕೊಂಡು ಆ ಲೈಂಗಿಕ ದೌರ್ಜನ್ಯ ಪ್ರಕರಣವನ್ನು ಅತ್ಯಾಚಾರ ಪ್ರಕರಣವಾಗಿ ಪರಿವರ್ತನೆ ಮಾಡಿಕೊಂಡಿರ್ತಕ್ಕಂಥ ಪೊಲೀಸರು ನಿನ್ನೆ ರಾತ್ರಿ ಎಂಟು ಗಂಟೆ ಹತ್ತು ನಿಮಿಷಕ್ಕೆ ಸರಿಯಾಗಿ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರಿನಲ್ಲಿ ಅವರನ್ನ ವಶಕ್ಕೆ ಪಡೆಯಲಾಗಿತ್ತು. ಇವತ್ತು ಬೆಳಿಗ್ಗೆ ಆರು ಗಂಟೆಗೆ ಇಲ್ಲಿಗೆ ಕರ್ಕೊಂಡು ಬಂದು ನಿರಂತರವಾಗಿ ವಿಚಾರಣೆಗೆ ಒಳಪಡಿಸಿದ ಬಳಿಕ ಈಗ ಅವ್ರನ್ನ ಬಂಧಿಸಲಾಗಿದೆ. ಈಗ ಅವರ ವೈದ್ಯಕೀಯ ತಪಾಸಣೆ ಬಳಿಕ ಅವ್ರ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗುತ್ತೆ.
ಮುತ್ತಣ್ಣ ಪೂಜಾರ್ ಸಮಗ್ರ ಕೃಷಿ ಮಾಡಿ ಮೂವತ್ತೇಳು ಎಕರೆಯಲ್ಲಿ ಒಂದು ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಲೈಂಗಿಕ ದೌರ್ಜನ್ಯ ಆರೋಪದಲ್ಲಿ ಬಂಧನಕ್ಕೆ ಒಳಗಾಗಿರ್ತಕ್ಕಂಥ ವಕೀಲ ಹಾಗೂ ಬಿಜೆಪಿ ಮುಖಂಡ Devarajegowda ಅವರ ಬಂಧನದ ಒಂದು ಹಿಸ್ಟ್ರಿಯೇ ರೋಚಕವಾಗಿದೆ. ನಿನ್ನೆ ಬೆಂಗಳೂರಿನಿಂದ ಹೊರಟಂಥ Devarajegowda ಅವರನ್ನ ಹಿರಿಯೂರಿನಲ್ಲಿ ಪೊಲೀಸರು ವಶಕ್ಕೆ ಪಡೆದಿದ್ರು. ನಂತರ ಹೊಳೆನರಸೀಪುರ ಪೊಲೀಸರನ್ನ ವಶಕ್ಕೆ ತೆಗೆದುಕೊಂಡು ವಿಚಾರಣೆ ಬಳಿಕ ಬಂಧಿಸಲಾಗಿದೆ. ಅವರು ಏನು Devarajegowda ವಿರುದ್ಧ ಏಪ್ರಿಲ್ ಒಂದನೇ ತಾರೀಕು ಮಹಿಳೆಯೊಬ್ಬರು, ಸಂತ್ರಸ್ತ ಮಹಿಳೆಯೊಬ್ಬರು ಲೈಂಗಿಕ ದೌರ್ಜನ್ಯ ಆರೋಪದಲ್ಲಿ ದೂರನ್ನು ದಾಖಲು ಮಾಡಿರ್ತಾರೆ. ನಂತರ ನಿನ್ನೆ ಅವರನ್ನ ಸಂತ್ರಸ್ತ ಮಹಿಳೆಯಿಂದ ಮರು ಹೇಳಿಕೆಯನ್ನು ಪಡೆದು ಈ ಒಂದು ಪ್ರಕರಣವನ್ನು, ಅಂದರೆ ಅತ್ಯಾಚಾರ ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದಂಥ ಪೊಲೀಸರು ಅವರನ್ನ ವಶಕ್ಕೆ ಪಡೆದಿರ್ತಾರೆ. ನಿನ್ನೆ ರಾತ್ರಿ ಎಂಟು ಗಂಟೆ ಹತ್ತು ನಿಮಿಷಕ್ಕೆ ಏನು ಇಲ್ಲಿ ಕಾರಿದೆ, Devarajegowda ಅವರ ಕಾರು ಬೆಂಗಳೂರಿನಿಂದ ಅವರು ಚಿತ್ರದುರ್ಗದ ಮೂಲಕವಾಗಿ ಬೇರೆ ಕಡೆ ತೆರಳುತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಹೊಳೆನರಸೀಪುರ ಪೊಲೀಸರು ಖಚಿತ ಮಾಹಿತಿಯ ಮೇರೆಗೆ ಇದೇ ಕಾರ್ನಲ್ಲಿ ಸುಮಾರು ಮೂರ್ನಾಲ್ಕು ಬ್ಯಾಗ್ ಲಗೇಜ್ಗಳ ಬ್ಯಾಗ್ ಲಗೇಜ್ಗಳ ಜೊತೆಗೆ ಜೊತೆಗೆ ಅವರು ಹೋಗ್ತಾ ಇರ್ತಾರೆ. ಜೊತೆಗೊಬ್ಬರು ವ್ಯಕ್ತಿ ಇರ್ತಾರೆ ಮತ್ತು ಡ್ರೈವರ್ ಕೂಡ ಇರ್ತಾರೆ. ಸೊ ಖಚಿತ ಮಾಹಿತಿ ಮೇರೆಗೆ ಹೊಳೆನರಸೀಪುರ ಪೊಲೀಸರು ಅಲ್ಲಿನ ಹಿರಿಯೂರು ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಸೊ ಆ ಮಾಹಿತಿ ಆಧಾರದಲ್ಲಿ ಅವ್ರನ್ನ ವಶಕ್ಕೆ ಪಡ್ಕೊಳ್ಳಲಾಗುತ್ತೆ. ಬೆಳಗ್ಗೆಯಿಂದನೂ ಕೂಡ Devarajegowda ಅವರನ್ನ ಮೊಬೈಲ್ ನೆಟ್ವರ್ಕ್ ಆಧಾರದಲ್ಲಿ ಫಾಲೋ ಮಾಡ್ತಾ ಇರ್ತಾರೆ. ಸೊ Devarajegowda ಅವರು ಎಂಟು ಗಂಟೆ ಐದು ನಿಮಿಷಕ್ಕೆ ತಮ್ಮ ಮಾಧ್ಯ ತಮ್ಮ ತಮ್ಮ ಅಂದರೆ ತಮ್ಮ ತಾವೇ ಅಡ್ಮಿನ್ ಆಗಿರ್ತಕ್ಕಂಥ ಒಂದು ವಾಟ್ಸಪ್ ಗ್ರೂಪ್ನಲ್ಲಿ ಈ ಒಂದು ಎಲ್ಲ ಪ್ರಕರಣಗಳಿಗೆ ಸಂಬಂಧಪಟ್ಟಾಗೆ ಸ್ಪಷ್ಟನೆ ಕೊಡ್ತಕ್ಕಂಥ ಒಂದು ಸುಮಾರು ಮೂವತ್ತರಿಂದ ಮೂವತ್ತೈದು ನಿಮಿಷಗಳ ಹೇಳಿಕೆ ಇರ್ತಕ್ಕಂಥ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾರೆ. ಸೊ ತಕ್ಷಣ ಗೊತ್ತಾಗುತ್ತೆ Devarajegowda ಎಲ್ಲಿದ್ದಾರೆ ಅಂತೇಳಿ. ಬೆಳಗ್ಗೆಯಿಂದನೂ ಕೂಡ ಅವರ ಹಿಂಬಾಲಿಸಿದಂಥ ಪೊಲೀಸರಿಗೆ ಅವರು ಹಿರಿಯೂರು ಭಾಗದಲ್ಲಿದ್ದಾರೆ ಅಂತೇಳಿ ಖಚಿತವಾಗಿ ಗೊತ್ತಾಗುತ್ತೆ. ಸೊ ಎಂಟು ಗಂಟೆ ಐದು ನಿಮಿಷಕ್ಕೆ ಆ ವಾಟ್ಸಪ್ ಗ್ರೂಪಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಆಗುತ್ತೆ. ಎಂಟು ಗಂಟೆ ಹತ್ತು ನಿಮಿಷಕ್ಕೆ ಅವರ ಬಂಧನ ಆಗುತ್ತೆ. ನಂತರ ಮಧ್ಯರಾತ್ರಿ ಎರಡು ಗಂಟೆಯಲ್ಲಿ ಹಿರಿಯೂರಿನಿಂದ ಅವ್ರನ್ನ ಕರ್ಕೊಂಡು ಹೊರಡ್ತಾರೆ. ಸುಮಾರು ಎರಡೂವರೆ ಮೂರು ಗಂಟೆ ಜರ್ನಿ ಬಳಿಕ ಹೊಳೆನರಸೀಪುರಕ್ಕೆ ಬೆಳಗ್ಗೆ ಆರು ಗಂಟೆಗೆ ತಲುಪ್ತಾರೆ. ಬೆಳಗ್ಗೆಯಿಂದ ವಿಚಾರಣೆ ಮಾಡಿದಂಥ ಪೊಲೀಸರು ಈಗ ಅವರನ್ನ ಬಂಧನಕ್ಕೆ ಒಳಪಡಿಸಿದ್ದಾರೆ. ಕ್ಯಾಮರಾಮನ್ ಮಹೇಶ್ ಜೊತೆ Manjunath K B, T V nine Hassan.